ಹೌದು.
ಬಹಳ ಮಾರ್ಮಿಕವಾಗಿ ಸುಂದರವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತ ಗೆಳೆಯ.
ಹೌದು.
ನೇಮ ನಿತ್ಯದಿಂದ ನಡೆದ್ರೆ ನಾಮ ಉಳಿತದೆ ಅಂತಕ್ಕಂಥದಕ್ಕೆ ಹಲವಾರು ಉದಾಹರಣೆಗಳನ್ನ ಕೊಟ್ಟರು ನಮ್ಮ ಸೊನ್ನದ ಶರಣು ಮಾಸ್ತರು.
ಹೌದು ಹೌದು ಹೌದು.
ನಮ್ಮ ಭಾಗದಾಗಿರ್ತಕ್ಕಂಥ ಮುಗುಳು ಕುಡಿದು ಎಲ್ಲಾ ಲಿಂಗದ ಕೊಟ್ಟರು.
ಹೌದು.
ಮುಗುಳು ಕುಡಿದು ಎಲ್ಲಾ ಲಿಂಗ ಒಂದಲ್ಲ ಎರಡು ಹೆಂಡ್ರನ್ನ ಮಾಡ್ಕೊಂಡ, ಎರಡು ಹೆಂಡ್ರನ್ನ ಮಾಡ್ಕೊಂಡು ಮಕ್ಕಳನ್ನ ಹಡಿಬೇಕಂದ ಹೊಟ್ಟಿಲೆ ನಿಂತು 9 ತಿಂಗಳು 9 ದಿನ ಆಗಿತ್ತು. ತಾಯಿ ಡೆಲಿವರಿ ಆಗುದ್ರೊಳಗನ ಆಗಿನ ಈಗಿನ ಗತ್ಲೆ ದವಾಖಾನೆ ಇದ್ದಿರ್ಲಿಲ್ಲ. ತಾಯಿ ಹೊಟ್ಟೆಯಾಗಿರಾಕಾಗಿನ ಕೂಸು ತೀರ್ಕೊತ್ತು. ತೀರ್ಕೊಂಡ ನಂತರ ತಾಯಿಯನ್ನು ಏನ್ ಮಾಡ್ತಾನಂತ ಕೇಳಿದ್ರೇನ, ಶವ ಸಂಸ್ಕಾರ ಮಾಡ್ಬೇಕಂತ ಸ್ಮಶಾನಕ್ಕೆ ಹೋದ್ರು. ಸ್ಮಶಾನಕ್ಕೆ ಹೋದ ಹೊತ್ತಿನೊಳಗ ಕಟ್ಗೆ ಒಟ್ಟಿರು. ಕಟ್ಗೆ ಒಟ್ಟಿ ತಾಯಿನ ಮ್ಯಾಲಿಟ್ಟು ಉರಿ ಹಚ್ಚಿರು. ಹೊಟ್ಟೆಯಾಗಿರ್ತಕ್ಕಂಥ ಮಗ ಒಮ್ಮೆ ಸ್ಫೋಟಗೊಂಡಾಗ ಆಗಿ ಎಲ್ಲಾ ಲಿಂಗ ದೂರ ಹೋಗಿ ಕೂತಿದ.
ಹಾ.
ಎಲ್ಲಾ ಲಿಂಗನ ಕಾಲ ಮೇಲೆ ಹೋಗಿ ಮುದ್ದು ಕೂಸು ಹೋಗಿ ಬೀಳ್ತದ ಬಂಧುಗಳೇ. ಇನ್ನು ಈ ಸಂಸಾರ ಸಾಕಂದ ಸಿದ್ಧಲಿಂಗ ತೆಕ್ಕೋದ.
ಹೌದು.
ಸಿದ್ಧಲಿಂಗ ಏನು ನಿಯಮಗಳನ್ನ ಹಾಕಿದ್ದ, ಏನು ನಿಯಮಗಳನ್ನ ಹಾಕಿದ, ನಿಯಮಗಳನ್ನು ಪಾಲಿಸಿದ. ಮೂರು ಮೊಳದ ತಳಗ ಎಲ್ಲಾ ಲಿಂಗನನ್ನ ಇಂಥ ನೂರಾರು ಜನರನ್ನ ಹುಗಿದ್ರು.
ಹೌದು.
ಆದ್ರ 3 ದಿನ ಬಿಟ್ಟ ನಂತರ ಯಾರು ಉದಿ ಆಗ್ತಾರೋ ಅವ್ರಿಗೆ ಏನಪ್ಪಾ ಅಂತ ಕೇಳಿದ್ರೆ ಸ್ಥಾನಮಾನ ಅಂತ ಹೇಳಿ ನಿಯಮ ಹಾಕಿ ಕೊಟ್ಟಿದ್ದ. ಸಿದ್ಧಲಿಂಗನ ಮಾತು ಕೇಳಿ ಎಲ್ಲಾ ಲಿಂಗನ ಮೂರು ಮೊಳದ ತಳದಾಗ ಕೂತ ನೂರಾರು ಮಂದಿ ಎಲ್ಲಾರು ಯಾರ್ಯಾರು ಬರ್ತೀರಿ ಬರಿಂದಾಗ ಎಲ್ಲಾರು ಹೋದ್ರತ್ತ. ನಾವು ಅಲ್ಲಿ ನೀವು ಅಲ್ಲಿ 3 ದಿನ ಅಲ್ಲಿ ಯಾರು ಉಳಿತಾರ ಅಂತ ಹೇಳಿ ಎಲ್ಲಾರು ಆದಾಗ ಎಲ್ಲಾ ಲಿಂಗ ಮಾತ್ರ ಸಂಸಾರ ತ್ಯಾಗ ಮಾಡಿ ಒಳಗೆ ಏನು ಕೂತ್ಕೊಂಡು ಬಂಧುಗಳೇ, ಈಗೇನು ಕೊಟ್ಟಲ್ಲ ಉದಾಹರಣೆ ನಮ್ಮ ಸೊನ್ನ ಶರಣವರು ಕೂತು ಹೊತ್ತಿನೊಳಗ ಎಲ್ಲಾ ಲಿಂಗ 3 ಮೊಳದ ತಳಗ ಹೋಗ್ಯಾನ, ಇನ್ನೇನು ಉದಿ ಆಗ್ತಾನಂತ ತಿಳಿದ.
ಹೌದು ಹೌದು.
ರಾತ್ರಿ 12 ಗಂಟೆಗೆ 4 ಮಂದಿ ಭಕ್ತರು ಸುತ್ತ ಆಯ್ತಿದ್ರತ್ತ. ಎಲ್ಲಾ ಲಿಂಗ ಒಳಗಿಲ್ಲಾಗಿದ್ದತ್ತ. 3 ಮೊಳ ಮ್ಯಾಲ ಓಂ ನಮಃ ಶಿವಾಯ ಅಂತ ಸಪ್ಪಳ ಬರ್ತಿತ್ತತ್ತ, ಸಪ್ಪಳ ಬರ್ತಿತ್ತತ್ತ, ಓಂ ನಮಃ ಶಿವಾಯ ಅಂತ ಬರ್ತಿತ್ತತ್ತ.
ಹೌದು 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 ಹೌದು.
ಎಲ್ಲಾ ಲಿಂಗ ತಳಗಿಲ್ಲ, ಮ್ಯಾಲಿನ ಪರಮಾತ್ಮನ ಜೋಡಿ ಅವನ ಆತ್ಮ ಲೀನ ಆಗಿತ್ತು. ಎಲ್ಲಾ ಲಿಂಗ ಒಳಗಿಲ್ಲ, ಸಿದ್ಧಲಿಂಗ ಜೋಡಿ ಒಂದಾಗಿ ಬಿಟ್ಟಿದತ್ತ. 12 ಗಂಟೆಗೆ 4 ಜನ ಹೋಗಿ ನೋಡ್ತಾರ, ಎಲ್ಲಾ ಲಿಂಗ ತಳಗದಾನ ನೋಡ್ತಾರ, ತಳಗಿಲ್ಲ. 3 ಮೊಳದ ಮ್ಯಾಲ ಕುತ್ತ ಅಂತರ್ಲೆ ಓಂ ನಮಃ ಶಿವಾಯ ಅಂತಿದ್ದತ್ತ ಎಲ್ಲಾ ಲಿಂಗ.
ಹೌದು.
ಬರುವಾಗ ನೋಡ್ರಿ ಬಂಧುಗಳೇ, ಬರುವಾಗ 7 ದಿನಕ್ಕೆ ಎಲ್ಲಿ ಹೊತ್ತು ನುಗ್ತದ ಅಲ್ಲಿ ವಸ್ತಿ ಮಾಡಂದಾಗ ನಿಮ್ಮ ಗ್ರಾಮದ ಬದ್ದಲ್ಲ ಹೇಳಿಕ್ ಬಂದ ಹಿಂಗ ಬರ್ತಾರ, ಅತ್ನಿಗೊಟ್ಟು ಅತ್ನಿಗೊಟ್ಟು ಬರ್ತಾರ. ಎಲ್ಲಿ ಬರ್ತಾನಂತ ಕೇರ, ನಿಮ್ಮ ಗ್ರಾಮದೊಳಗು ಕೋಳಿ ಗುಡದಾಗ ಕಾಳಕಾದೇವಿ ಮಾತೆ ತಕ್ಕ ಬಂದು ಒಂದು ದಿನ ನಿಂತು ಹೊತ್ತಿನೊಳಗ ಮುಂದೆ ಹಾದಿ ತೋರಿಸಿದಕ್ಕೆ ಯಾರಂದ್ರ ಕೋಳಿ ಗುಡ್ಡದ ಕಾಳಿದೇವಿ ಬಂಧುಗಳೇ.
ಹೌದು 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 ಹೌದು.
ಮುಂದೆ ಹೋಗು, ಎಲ್ಲಿ ಹೊತ್ತು ಮುನುಗುತ್ತದ ನೋಡು, ಅಲ್ಲಿ ನಿನ್ನ ಲೀಲಾಟ ಆಗ್ತತೆ ಅಂತ ಹೇಳಿ ಮಾರ್ಗ ತೋರಿಸಿದವ್ರು ಯಾರಂತ ಕೇರ ನಮ್ಮಪ್ಪ ಮಾಳಿಂಗರಾಯನ ಮೇಲ್ಗಡೆ ಇರ್ತಕ್ಕಂಥ ಕಾಳಿಕಾದೇವಿ. ಈ ಗ್ರಾಮದ ಲೀಲಾಟ ಹಗರಿಲ್ಲ.
ಹೌದು.
ನೇಮದೊಳಗ ಅಂತ ತಾಕತ್ತದ ನೇಮದೊಳಗ, ಅಂತ ತಾಕತ್ತದ.
ಹೌದು.
ನಾಮಗ ಟಚ್ ಕೊಟ್ಟಿದ್ದಾನೆ ನೋಡ್ರಿ. All brothers and all sisters in America ಅಂದ್ರಂತ ಸ್ವಾಮಿ ವಿವೇಕಾನಂದರು 1893 ಸೆಪ್ಟೆಂಬರ್ 11ರಂದು ಚಿಕಾಗೋ ನಗರದೊಳಗ ವಿಶ್ವಕ್ಕೆ ಧೀರ ವೀರ ಧೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಉದಾಹರಣೆ ಹೇಳ್ರು. ಅವ್ರು ಬಹಳ ನಿಯಮದಿಂದ ನಡೆದಿದ್ರು. ಎಲ್ಲಾ ಭಾಷಣ ಮುಗೀತು. ವಿವೇಕಾನಂದ ಹೇಳ್ತಾನ, ವಿವೇಕಾನಂದಗ ಅವನ ಸುಂದರ ರೂಪ ನೋಡಿದ್ರೆ ಸಾಕ್ಷಾತ್ ಪರಮಾತ್ಮ ನೋಡಿದಂಗಿದ್ದ. ಯಾರ? ಸ್ವಾಮಿ ವಿವೇಕಾನಂದ. ಇವನ ರೂಪ ನೋಡಿ ಮರಳಾಗಿ ಹೆಣ್ಮಕ್ಳು ಎದ್ದು ನಿಂತು, ಯವ್ವ ನಿನ್ನಂತ ಮಗಗ ನಾ ಜನ್ಮ ಕೊಡ್ಬೇಕಾಗೈತಿ, ನನ್ನ ಜೋಡಿ ಭೋಗ್ ಕೊಡತ್ ವಿವೇಕಾನಂದ ಕೇಳಿದ. ವಿವೇಕಾನಂದ ಹೇಳ್ತಾನ, ಯವ್ವ ನಮ್ಮವ್ವ ನನ್ನ ಹಡಿಬೇಕಾದ್ರ 1000 ಸಲ ಜೋಳ ಕಡ್ದಾಟ ತ್ರಾಸ ಆಗೈತಿ, ಆ ತ್ರಾಸ ನಿನಗ್ ಬ್ಯಾಡಿಯವ್ವ, ನಾನ ನಿನ್ನ ಮಗ ಆಗಿ ತಿಳ್ಕೊ ಅಂತ ಸ್ವಾಮಿ ವಿವೇಕಾನಂದ ಹೇಳಿದ್ರಂತ.
ಹೌದು
ಅಂತ ಅದ್ಭುತ ರೀ ಸರ್, ಅಂತ ಅದ್ಭುತ, ಅಂತ ನೇಮದಿಂದ ನಡೆದಾನ ಅಂತ ತಿಳಿದ ವಿವೇಕಾನಂದರ ಹೆಸರು ಉಳ್ದದ, ಎಲ್ಲಾ ಲಿಂಗನ ಹೆಸರು ಉಳ್ದದ. ಒಂದಲ್ಲ ಎರಡಲ್ಲ ಎದ್ದಿಲ್ಲ ಶರಣು ಮಾಸ್ತರ್, ಒಂದಲ್ಲ ಎರಡಲ್ಲ, ಬಹಳ ಮೃದು ಮಾತಾಡ್ತಾನ. ವಿಷಯ ಮಾತ್ರ ಹೆಂಗೈತೆ ಅಂತ ಕೇಳ್ರ, ಹಸಿ ಗ್ವಾಡ್ಯಾಗ ಹಲ್ಲು ಒಗದಂಗ ಮಾತಾಡೋರು ಯಾರು ಕೇಳ್ರ ನಮ್ಮ ಶರಣು ಮಾಸ್ತರ್.
ಹೌದು ಹೌದು, ಗರಸಿನ್ಯಾಗ ಊಟ ಹೊಡೆದಂಗ.
ಹಾ, ಇವ್ ಭೀಮು ಮಾಸ್ತರ್ ಹೇಳ್ತಾನ ನೋಡ್ರಿ. ಇವ್ ನನ್ನ ಅಂತವ್ರು, ನನ್ನ ಹೆಸರು ಭೀಮರಾವರಿ, ಇವನ ಹೆಸರು ಭೀಮರಾವರಿ, ಇವ ಬೇಕರ್ ಸರ್ ನಡು ಇವ್ರು ಯವ್ವ.
ಕಂಡ ಇಬ್ರು ಕೂಡ ಜೋಡಾಗಿ ಹೇಳ್ಬಿಡ್ರಿ.
ಹಾ, ಅದಕ್ಕೆ ಬಹಳ ಅದ್ಭುತಪೂರ್ವಕ ಉದಾಹರಣೆ ಕೊಟ್ಟು ಇದಕ್ಕೆ ಟಕ್ಕರ್ ಹೆಂಗ ಕೊಡ್ಬೇಕು? ಅಕ್ಕ ಮುಗುಳಿಯಾಳ ಸುಮಿತ್ರಕ್ಕ ಬಂದ ಜನ ಹೌದ್ ಹೌದ್ ಅಂದಿರ್ಬೇಕ. ಈಗ ನೀ ಹಾಡಿದಿ ಮೊದಲನೇ ಸಂದಿ ನಿಂದೇನೋ ಬಾಳ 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 ಅಗದಿ ರಂಬಾಟಾಗಿ ನಿನ್ನ ರಾಣಿ ಚೆನ್ನಮ್ಮನಾಗ ವರ್ಣನೆ ಮಾಡಿದ್ನಿ. ಆದ್ರ ರಾಣಿ ಚೆನ್ನಮ್ಮಗ ಗೌರವ ಕೊಡ್ಬೇಕಾದ್ರೆ ಯಾರು ಹಿಂದಿದ್ದಂದ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯನಿದ್ದ.
ಹೌದಾ?
ಇವತ್ತ ಸಂಗೊಳ್ಳಿ ರಾಯನ ನಂಗ ಕೈಯಾಗ ಖಡ್ಗ ಹಿಡಿದು ಹೆಂಗ ಯುದ್ಧ ಮಾಡಿದೋ ಅಧ್ಯಾತ್ಮ ರಂಗದೊಳಗ ತಮ್ಮ ನೇಮದೊಳಗ ನೀ ಖಡ್ಗ ಹಿಡ್ದದಿ.
ಹಾ ಹಾ,
ಬಹಳ ಅದ್ಭುತಪೂರ್ವವಾಗಿ ಒಳ್ಳೆಯ ವಿಷಯಗಳನ್ನು ಉದಾಹರಣೆಗಳನ್ನು ಕೊಟ್ಟಿದ್ದಿ. ನಿನಗೆ ಗೌರವಪೂರ್ವಕವಾಗಿ ಒಂದ್ಸರಿ ಚಪ್ಪಾಳೆ ತಟ್ಟಿ ಸರಿ ಕಾರ್ಯಕ್ರಮದ ಬಗ್ಗೆ ಅಭಿನಂದಿಸ್ತಾನ.
ಹೊತ್ತು ಹೊಡತಕ ತಲೆಗಿಳಿಸ್ಲಕ್ ಹೋಗ್ಬೇಡ್ರಿ ಕಡ್ಗ ಮತ್ತ.
ಅಲ್ಲಿ ಬೀರಪ್ಪದಾನ, ಬೀರಪ್ಪನೇ ನಿನ್ನ ಹೆಸರು ಬೀರಪ್ಪನ ಭಟ್ಟೂರು ಎದ್ದಿಲ್ಲಣ, ಅಲ್ಲೇ ಎದ್ದಿಲ್ಲಣ.
ಅಲ್ಲೇ ನಿಂದ್ರಿ ಆದ್ರ.
ಬೀರಪ್ಪನ ಕಟಿಂಗ್ ಮಾಡ್ಸ್ಕೊಂಡು ನೋಡ್ಬೇಕು ಸರ್, ದಾಡಿ ಗಿಡಿ ಎಲ್ಲ ಯಾರ ಅವನನ್ನು ಅಭಿನಂದನ್ ನೋಡಿದಂಗ ಆಗ್ತೈತಿ. ನಮ್ಮ ಆರ್ಮಿ ಒಳಗೊಮ್ಮೆ ಏನಾಗಿತ್ತು ಅದಕ್ಕೆ ಪಾಕಿಸ್ತಾನ ಬಿಟ್ಟು ಹೊರದೇಶಕ್ಕೆ ಹೋಗಿ ವಿಮಾನ ಬಿದ್ದು ಹೊತ್ತಿನೊಳಗ ಅಭಿನಂದನ ಮ್ಯಾಲಿಂದ್ರ ಏನಾದ್ರು ಛತ್ರಿಗೆ ಅಂತ ಕತ್ತೀವಿ, ಅದಕ್ಕೆ ಪ್ಯಾರಾಚೂಟ್ ಅಂತ ಕರಿತೀವಿ, ಅದನ್ನ ಹಿಡಿದು ತಲೆಗಿಳಿದ ಹೊತ್ತಿನೊಳಗ ಕಿಶಿ ಒಳಗೆ ಏನಿದ್ದು ಅಂತ ಕೆರೆ ಕಾಗಪತ್ರ ಇದ್ದು ಅಂತ ತಳಗ ಬರೋದ್ರಾಗ ಎಲ್ಲಾ ತಿಂದು ಬಿಟ್ಟಿದಂತ. ಬ್ರಿಟಿಷ್ ಅಧಿಕಾರಿ ಬಂದು ಎದಿ ಮೇಲೆ ಗುದ್ದುತ್ತಿದ್ರಂತ, ಎಲ್ಲಿದ ಕಾಗಪತ್ರ ಕೊಡತ್ತೇಳಿ ತಪ್ಪಿಯೂ ಹೇಳಲಿಲ್ಲ ಅಂತ ಬಲೋ ಭಾರತ್ ಮಾತಾಕಿ ಜೈ ಅಂತಿದ್ದಂತ. ಅದು ಒಂದ ನುಡಿ ಹಂಗ ಕಟ್ಟಿಂಗ್ ಮಾಡಿಸಿದ ವ್ಯಕ್ತಿ ಇಲ್ಲಿ ಬಂದ ಸರ್.
ಹೌದು ಹೌದು,
ಅವ ಅಭಿನಂದನ್ ನೋಡಿರ್ಬೇಕು ಬಹುಶಃ ನೀವು ವೀರಪ್ಪಣ್ಣ ಕರೆ ಅವ ಕೊಳ್ಳ ಏನು ನೀನಂತ ಸರ ಹಾಕಿರ್ಕಿಲ್ಲ, ನಾವು ನೀ ಬೆಳ್ಳಿ ಹಾಕಿ ಇರ್ಲಿ, ಮುಂದಿನ ವರ್ಷ ಮಾಳಿಗೆ ನಿನಗೆ ಬಂಗಾರ ಕೊಡ್ಲಿ, ಎರಡೂ ಮ್ಯಾಲಕ್ಕ ಸಮಾನ.
ವೀರಪ್ಪಣ್ಣ.
ಬಹುಶಃ ನನಗನ್ನಿಸ್ತದ ಸಿಂದಗಿ ಭೂತಾಳ ಮಾಸ್ತರ್ ಅಣ್ಣ, ಅಣ್ಣ ಒಂದ ನಿಮಿಷ, ಅಣ್ಣ ಒಂದ ನಿಮಿಷ, ಬಹಳ ಅದ್ಭುತವಾಗಿ ಹಾಡ ಹಾಡಿದ್ದೆ ಸರ್. ಇವನ ಹಾಡಿಗೆ ಎಲ್ಲರೂ ಹೌದೌದು ನೋಡ್ರಿ. ನಮ್ಮ ಹೃದಯ ಮಾತಾಡ್ಬೇಕು ಸರ್, ನಮ್ಮ ಹೃದಯ ಮಾತಾಡ್ಬೇಕು. ಅದಕ್ಕೆ ಕವಿ ಬರಿತಾನ ಒಂದ್ ಕಡೆ, ನಮ್ಮ ಮಾತು ಹೆಂಗಿರ್ಬೇಕಂತ ಕೇರೆಯ, ವೀಣೆಯ ಮಿಡಿತದ ನಾದದಂತಿರಬೇಕು, ಕೋಗಿಲೆಯ ಕಂಠದಂತೆ ಇಂಪಾಗಿರ್ಬೇಕು.
ಹೌದು
ನಮ್ಮ ಮಾತು ಹೆಂಗಿರ್ಬೇಕಂದ್ರ ಮತ್ತೊಬ್ಬರು ಹೃದಯದೊಳಗ ಹೃದಯನ ಬಡಿತಿದ್ದಲ್ಲ ಅದಕ್ಕೆ ತೊಟ್ಟುವಂಗಿರ್ಬೇಕಂತ. ಹಂಗ ಹಾಡ ಹಾಡಿರ್ತಕ್ಕಂಥ ವ್ಯಕ್ತಿ ಸಿಂದಗಿ ಭೂತಾಳಿ ಮಾಸ್ತರ್ಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹೌದು ಹೌದು ಹೌದು
ಬಹುಶಃ ಹೂ ಹಾರಿಸ್ಬೇಕಾದ್ರೆ ಹಂಗ ಬರುದಿಲ್ಲ, ಹುರುಪಿನಿಂದ ಇವನ್ ಹಾಡ ಕೇಳಿ ಹುರಿದುಂಬಿಸಿ ಎತ್ಕೊಂಡು ಕುಣಿಲಿ ಅಂತ ಬಂದಿದ್ದವ ಅಣ್ಣ ಒಬ್ಬ.
ಹೌದು, ಕುಣಿಬೇಕಾಗಿತ್ರಿ.
ಕುಣಿಬೇಕಾಗಿತ್ಕರ ಹೂ ಒಟ್ಟ ಹಾರಿಸುವಾದ.
ಹೌದು
ಮತ್ತೊಬ್ಬ ಬಂದು ಭಂಡಾರ ಹಚ್ಚಿದ. ಭಂಡಾರ ಹಾಡ ಹಾಡಿಯನ, ಭಂಡಾರ ನಂಬಿದವ್ರ ಬಾಳ್ವೆ ಬಂಗಾರ ಆಗ್ಯದ.
ಹೌದು
ಮಾಳಿಂಗರಾಯನ ಭಂಡಾರ ಯಾರು ನಂಬ್ಯಾರ ನೋಡ, ಅವ್ರ ಬಾಳ್ವೆ ಎಲ್ಲ ಬಂಗಾರ ಆಗ್ಯದ. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು
ಡಂಕನಾಡ ದೈಗೊಂಡ ಗೌಡದ ಬಂಗಾರ ಆಗ್ಯದ, ವೆಂಕಣ್ಣ ಗೌಡದ ಬಂಗಾರ ಆಗ್ಯದ.
ಹೌದು ಹೌದು ಹೌದು
ಒಂದಲ್ಲ ಎರಡಲ್ಲ, ನಮ್ಮ ಭಂಡಾರ ಗಗನಕ ಹಾರಿದ ನಮ್ಮ ಭಂಡಾರ.
ಹೌದು
ಎಲ್ಲಿ ನೋಡ್ತೀವಿ ನೋಡಿ ಅಲ್ಲಿ ಭಂಡಾರ, ಭಂಡಾರ ನಂಬಿದವರ ಬಾಳ್ವೆ ಬಂಗಾರ ಆಗ್ಯದ. ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ. ಕೊಲ್ಲಾಪುರ ಜಿಲ್ಲಾ ಕಾಗಲ್ ತಾಲೂಕ ಯಮಿಗೆ ಗ್ರಾಮದೊಳಗ ಬೀರಪ್ಪ ಡೋಣಿ ಅಂತ ಹೇಳಿ IPS ಮುಗಿಸಿದ ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತಿರಬೇಕು.
ಹೌದು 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 ಹೌದು.
ನೀವೆಲ್ಲರೂ ಯೂಟ್ಯೂಬ್ದಾಗ ನೋಡ್ಯಾರಿ, ಹಣಿ ತುಂಬ ಭಂಡಾರ ನ್ಯಾಮ ಪೂರ್ತಿ ಕೊರ್ಕೊಂಡು IPS ಮುಗಿಸಿದ ಕುರುಬರ ಹುಡುಗ.
ಕುರುಗಳ ಕಾಯುತ್ತ.
ಕುರಿಗಳ ಕಾಯುತ್ತ ಬಂಧುಗಳ ಕುರಿ ಕಾಯಕ್ ಹೋದಂದ್ರೆ ಹೆಗಲಿ ಮೇಲೆ ಕಂಬಳಿ ಹಾಕ್ತಿದ್ದ.
ಹಾ
ಕಂಬಳಿಯಾಗ ಏನ್ ಇರ್ತಿದ್ದ ಅಂತ ಕೇಳಿದ್ರ ಊಟ ಕಡ್ತಿರ್ಕಿಲ್ಲ, ದಿನ ಎರಡು ಪುಸ್ತಕ ಹಾಕೊಂಡು ಕಂಬಳಿಯಾಗ ಹೋಗ್ತಿದ್ದ.
ಸರ್, ನೇಮ ಬಿಟ್ಟಿಲ್ರಿ, ಕಂಬಳಿ ಹೊರದ ನೇಮ ಬಿಟ್ಟಿಲ್ಲ ಅವ.
ನೇಮ ಬಿಟ್ಟಿಲ್ಲ, ಕಂಬಳಿ ಹೊರದು ನೇಮಿ ಬಿಟ್ಟಿಲ್ಲ, ಕುರಿ ಕಾಯ್ದು ಬಿಟ್ಟಿಲ್ಲ.
ಹೌದು ಹೌದು.
ಕುರಿ ತರಿಬಿದಾಗ ಒಂದೊಂದು ಪುಸ್ತಕ ಓದಿ ಮುಗಿಸಿ IPS ಪರೀಕ್ಷೆ ಪಾಸಾದ ಕುರುಬರ ಹುಡುಗ ವೀರಪ್ಪನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ಸರ್.
ಆ ನೇಮ ಹೌದು, ನೇಮ ಬಿಟ್ಟಿಲ್ಲ ಅಂತ ನಾನ್ ಬೆಳೆದ ಜಗತ್ತಿನಾಗ.
ಹಂಗ ನೀವು ಕೂಡ ನೇಮದಿಂದ, ಯಾಕಂದ್ರೆ ಈ ವಿಷಯ ನೇಮ್ ಹಿಡ್ದಾನ್ರಲ್ಲ, ಅದ್ರ ಕದ್ಕೊ ಬರೋ ಒಳ್ಳೆ ಹುಡುಗಿ ಯಾಕಂದ್ರೆ ನಂದು ಒಟ್ಟು ಇರ್ಲಿ ತಾನೆ, ಊಟದೊಳಗೆ ಉಪ್ಪಿನಕಾಯಿ ಇದ್ದಾಗ ನಂದೊಂದು ಇರ್ಲಿ ತಾನೆ ಇರ್ತಮ್ಮ.
ಹೌದು ಹೌದು
ಒಟ್ಟಾರೆಯಾಗಿ ಕುರುಬರ ಹುಡುಗ ಬೀರಪ್ಪ ಹೆಂಗ IPS ಮಾಡ್ಯಾನೋ ಹಂಗ ಕೋಳಿಗುಡ್ಡು ಗ್ರಾಮದೊಳಗೆ IPS ಅಧಿಕಾರಿಗಳಾಗಬೇಕು ನೀವು ಕೂಡ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ ಬಂಧುಗಳೇ.
ಹೌದು.
ಒಟ್ಟಾರೆಯಾಗಿ ಬಹಳ ಸುಂದರ ಕಾರ್ಯಕ್ರಮ ನಡೆದದ, ಬಹಳ ಚಂದ ವರ್ಣನೆ ಮಾಡಿ ಹಾಡಿ. ಇನ್ನೊಂದು ನಮ್ಮವ್ರಿಗೆ ಜನಪದ ಬೇಕಾಗೈತೆ ಹಾಡ್ತಮ್ಮ, ಜನಪದ ಹಾಡ್ಬೇಕಾಗೈತಿ.
ಹಾ ಹಾ
ಬಾಳು ಬೆಳಗುಂದಿ ಅವು ಮೂರನೇಂತೆ ಸಾಲಿ ಕಲ್ತಾನ ಕುರುಬರು ಹುಡುಗ.
ಹೌದು.
ಮೂರನೇಂತೆ ಸಾಲಿ ಕಲ್ತ 500 ಹಾಡನ್ನು ನೋಡಂದ ಹಾಡ್ತಕ್ಕಂಥ ವ್ಯಕ್ತಿ ಹಾಲು ಮತದ ಭಂಡಾರದ ಹುಡುಗ ಯಾರಂತ ಕೇರ ಬೆಳಗುಂದಿ. ಯಾರಪ್ಪ?
ಬಾಳ ಬೆಳಗುಂದಿ
ಬಾಳು ಬೆಳಗುಂದಿ ಅವರು ಹುಟ್ಟಿದ ಊರಿಗೆ ಹೋದ್ರ
ಕಟ್ಟಿ ಬಡಿತಾರ ಅವ್ರನ್ನ ಸರಿ.
ಯಾರನ್ನ? ಹಾ, ಅದಕ್ಕೆ ಅಂತ ದಾಟಿ ಒಳಗೆ ಒಂದು ಸುಂದರವಾಗಿರ್ತಕ್ಕಂಥ ಹಾಡನ್ನು ಹಾಡಂತ ಹೇಳಾರು. ಈಗ ಅದ ಹಾಡನ್ನ ಹಾಡ್ತಾ ಇದ್ದಾನೆ. ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಹಾಡನ್ನು ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ ಸರ್.
ಹಾ ಸರಿ, ನಂದೊಂದು ಮಾತು ಕೇಳ್ತೀರೇನ್ರಿ?
ಹೇಳಿ ಭೀಮಣ್ಣ,
ಅಣ್ಣ, ನಂದೊಂದು ವಿಡಿಯೋ ಮಾಡೋಣ, ನೀ ಬರೀ ಸರ್ದಟ ಮಾಡ್ತೀನಿ, ನಂದೊಂದು ಮಾಡ್ಲಾ?
ಹೇಳು ಮಾಡಪ್ಪ. ಯಾಕಂತ ಕೇಳಿದ್ರ ಹಲವು ಮಾತೇನ ಶ್ರೀ ಗುರುವೇ ನೀನಿಟ್ಟ ಪಾದವೇ ಸುಕ್ಷೇತ್ರವೇ ಜಲವೇ ಪಾವನ ತೀರ್ಥವೇ ಸುಲಭ ಕೃಪೆಯಾಗು ಎಂಬ ಉಕ್ತಿಯಂತೆ ಈ ಬಹಳ ಶರಣರು ಸಂತರ ಕೋಳಿಗುಡುಗು ನಾಡಕ್ ಬಹಳ ಜನ ಹೋಗಿದ್ರು. ಹೇಳಿ ಭೀಮಣ್ಣ.
ಸರಿ, ಒಂದು ಮಾತ್ರಿ ಇನ್ಕತನ ಎಲ್ಲಾರು ಹೇಳಿದ್ರಿ, ಮತ್ ನಿಮ್ದು ನಾನು ಹೇಳ್ಬೇಕಂತ ನಂದು ಉದ್ದೇಶ ರೀ.
ಯಾರು?
ಹೆಣ್ಣು ಮಕ್ಕಳಲ್ಲಿ ಲಕ್ಷಣ ಬೇಕು, ಗಂಡು ಮಕ್ಕಳಿಗೆ ಶಿಕ್ಷಣ ಬೇಕು.
ಹೌದು.
ಹೆಣ್ಣು ಮಕ್ಕಳಿಗೆ ಲಕ್ಷಣ ಬೇಕು, ಗಂಡು ಮಕ್ಕಳಿಗೆ ಶಿಕ್ಷಣ ಬೇಕು, ಬದುಕಲಾಕ ಭಕ್ಷಣೆ ಬೇಕು, ತಂದೆ ತಾಯಿಗೆ ರಕ್ಷಣೆ ಬೇಕು.
ಹೌದು
ಇಂಥ ತುಂಬಿದ ಸಭದಾಗ ನಿಂತು ಮಾತಾಡ್ಬೇಕಾದ್ರೆ ಗಂಟೆ ಸರಂಗ ಮೊದಲು ಆಕ್ಷನ್ ಬೇಕಂತ ಹೇಳ್ಯಾರ ಅವ್ರು.
ಹೌದು. ಆಕ್ಷನ್ ಬೇಕೇ ಇರಪ್ಪ, ಆಕ್ಷನ್ ಬೇಕೇ ಇಲ್ಲ.
ಅದಕ್ಕೆ ಯಾಕಂತ ಕೇಳಿದ್ರೆ ಏನೋ ಅಭಿಮಾನದಿಂದ ನನ್ನ ಮೇಲೆ ಅಭಿಮಾನದಿಂದ ಹೇಳಿದಾನ ಬಂಧುಗಳೇ, ತಾವೆಲ್ಲರೂ ಅಭಿಮಾನದಿಂದ ಗಂಟಿ ಸರ್ ಬರಿಂದಾಗ ನಾನು ಕೇಳ್ಕೊಂಡೆ, ಶಂಕರನ್ ಶಂಕರ ಬಾ ಅಂದ್ರೆ ಬರ್ತನಪ್ಪ, ಅದೇನಿಲ್ಲ.
ಹೌದು
ಮತ್ತೆ ನಾಳೆ ಕಾರ್ಯಕ್ರಮದ ಹೆಂಗ್ರಿ ಅಂದ್ರು, ಅದೇನೋ ಮಾಳಿಗರಾಯ ಬೀರ್ ದೇವರ ಹಲ್ಸಿದ್ದ ಕರ್ಸಿದ ಆಶೀರ್ವಾದದಿಂದ ನನಗೆ ಎಷ್ಟು ಗುರುನಾಥ ವಿದ್ಯೆ ಕೊಟ್ಟಾನೋ ಅಷ್ಟನ್ನು ತಮ್ಮೊಂದಿಗೆ ಹಚ್ಚತಕ್ಕಂಥ ಕೆಲಸ ನಾನು ಮಾಡ್ತಾ ಇದ್ದೀನಿ.
ಹೌದು
ನಾನು ಶಾಣೆ ಅಲ್ಲ, ಯಾಕಂದ್ರೆ ನಾ ಅಂತಕ್ಕಂಥದ್ದು ತಳಗದ, ನೀವು ಶಾಣ್ಯಾರ ತಳಗ್ ಕೂತವ್ರು, ನಾವೆಲ್ಲ ಮ್ಯಾಲೆ ಏನದಿ ನೋಡಿ ಪಾತ್ರ ಮಾಡೋರು ಅಟ್ಟ. ಆ ಪಾತ್ರ ವೀಕ್ಷಣೆ ಮಾಡ್ತಕ್ಕಂಥ ತಾಕತ್ತು ಯಾರಿಗೆ ಕೊಟ್ಟಾನಂದ್ರೆ ನಿಮಗೂ ಕೊಟ್ಟನ ಭಗವಂತ. ಹೊತ್ತೇರತಕ್ಕ ತಾವೆಲ್ಲರೂ ತಾಯಂದಿರು ಮತ್ತ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಬಂಧು ಬಾಂಧವರು ಶಾಂತ ರೀತಿಯಿಂದ ಎರಡು ಮೇಳದ ಹಾಡ ಕೇಳೋಣ. ಅಕ್ಕ ಹೆಂಗ ಟಕ್ಕರ್ ಬರ್ತಾಳ ನೋಡೋಣ, ಸಿಂದಗಿ ಭೂತಾಳನ ಇವತ್ತಿಗೆ ಸದ್ದ ಹಾಡಿದ್ರೆ ಹೆಂಗ ಹಾಡಬೇಕಂತ ಕೇಳಿದ್ರೆ ಏನೋ ಸುಮಿತ್ರಕ್ಕ ಹೇಳಿದ ಡಗ್ಗ ಬಾರ್ಸ ತಾಳ್ಯಾರ ಒಂದ್ ಸ್ವಲ್ಪ ಏನೋ ಆ ವೇರಿಯೇಷನ್ ಆಗೈತೆ ಅಂತ ಹೇಳಿ.
ಹಾ
ಅಕ್ಷಯ ಈ ಕಡೆ ಇರ್ಬೇಕು ಲಕ್ಷ ಮಾತಾಡೋ ಮುಂದ ಲಗ ಹೊಡೆದದಿ ಬರೋಬ್ರಿ ಐತಿ, ಇನ್ನು ಆಚೆ ಕಡೆ ಯಾಡ್ ಹೊಡೆದ್ರ ನಿಂದು ಮುರಿತೈತಿ.
ಹೌದು ಹೌದು. ದಾರು ಕುಡ್ದಾರ ಬಿಟ್ಟು. ಹೌದು ಹೌದು.
ಅದಕ್ಕೆ ನೀ ಏನ್ ಮಾಡ್ತೀವಿ, ಎಟ್ಟು ಹೊಡಿತೀವಿ, ಏನ್ ಮಾಡ್ತೀವಿ ಗೊತ್ತಿಲ್ಲ. ತಾಳಿನವ್ರು ತಕ್ಕ ದಿನ ತಕ್ಕ ದಿನ ಬಹುಶಃ ತಮಗೆಲ್ಲ ಗೊತ್ತಾಗ್ಯದ.
ಹಾ
ಡಗ್ಗ ಬಾರ್ಸಕ್ಕಂತ ಹುಡುಗಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಅದು ಯಾನು ಕನ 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 ಕನಲ್ಲ ರಾಗಲ ತಾಳ ಲಯಬದ್ಧವಾಗಿ ಹಾಡಿಕೆ ಎಲ್ಲಿ ನಡೆದಾವ ಅಂತ ಕೇಳಿದ್ರೆ ಕೋಳಿಗುಡ್ಡು ಗ್ರಾಮದೊಳಗೆ ನಡೆದಾವ.
ಹೌದು ಹೌದು ಹೌದು
ಅಕ್ಕ ನೀ ಏನು ಮುಂದಿನ ಸಂದಿಗೆ ಈ ಸಂಧಿ ಏನ ಭೂತಾಳಿ ಸಿಂದಗಿ ಭೂತಾಳಿ ಮಾಸ್ತರ್ ಹಾಡ್ತಾನ, ಯಾಕಂದ್ರೆ ಇಬ್ರು ಸಾಹಿತ್ಯಗಾರದಾರೆ ಸರ್ ಇಲ್ಲಿ.
ಹೌದು
ಆಕೆ ಸ್ವಂತ ಬರೆದು ಹಾಡಿದ್ರೆ ಇವನು ಸ್ವಂತ ಬರೆದು ಹಾಡ್ತಕ್ಕಂಥ ತಾಕತ್ ಇಬ್ಬರಿಗೂ ಮಾಳಿಗರಾಯ ಕೊಟ್ಟಾನ.
ಹೌದು.
ಹೌದು
ಎರಡು ಕಾಟ ಮೇಲೆ ಹೊಂಟಾವ ಗಾಡಿ. ನೋಡೋಣ ಯಾರ್ಯಾರು ಏನೇನು ವೇರಿಯೇಷನ್ ಆಗ್ತದ. ನಾನು ಅವಾಗವಾಗ ಮತ್ತೆ ಸಂಜೆಯೊಳಗೆ ಬಂದು ನಡು ಬಂದು ಬಂದು ಮತ್ತೆ ನಾನು ಹೇಳ್ತಿರ್ತೇನೆ ಬಂಧುಗಳೇ.
ಸರ್, ನಮ್ ಗಾಡಿ ಹೆಬ್ಬಳ ಮನುಷ್ಯ ಅದ್ರಿ.
ಹೌದು ಹೌದು.
ಅದಕ್ಕ ಇರ್ಲಿ, ಈಗ ಪ್ರಾರಂಭಿಸೋಣ. ಅಣ್ಣ ಸ್ಪಷ್ಟವಾಗಿ ಈ ಭೀಮನ ನೀನಂತೂ ಕೊತ್ತರ್ನಾಕದಿತ್ತಮ್ಮ, ಅದನ್ನೇ ನಾನು ಹೇಳುದಿಲ್ಲ ನಿನಗ.
ಹಾ ಸರ್.
ಹೆಂಗ ಬಾರಿಸ್ತೇವ ಡೊಳ್ಳ ಮುಂದೆ ಹಾಡೋ ಮುಂದೆ ಮುಂದೆ ಹಾಡೋರ್ ಹಾಡು ಸ್ಪಷ್ಟವಾಗಿ ತಿಳಿಬೇಕು, ಗಲೀಜು ಮಾಡೋಗಿಲ್ಲ.
ಹೌದು. ಹಾ ಹಾ.
ಕುಂಬಾರ ನಿಂಗಪ್ಪ ಹಾಡ್ತಿದ್ದ ತಾವೆಲ್ಲ ಹಾಡ ಕೇಳಿರಿ ಸರ್. ಅವ್ ಎಲ್ಲೇ ಹಾಡಿದ್ರು ಕಂಚಿನ ಕೋಗಿಲೆ ಕಂಟದಂಗ. ಅಂದ್ರೆ ಮುಂದೆ ಹಾಡೋ ಮುಂದೆ ಗಲೀಜಿಲ್ಲ, ಹಿಂದ ಮ್ಯಾಗ ಹಾಡೋ ಮುಂದೆ ನೀವೇನು ತಕ್ಕ ದಿನ ತಕ್ಕ ದಿನ ಬಾರಿಸ್ತೀರಿ ಬಾರಿಸ್ರಿ, ಎಟ್ಟು ಇಡ್ಬೇಕು ಕಾಟ ಅಟ್ಟ ಇಡ್ಬೇಕು.
ಹೌದು. ಹಾ ಹಾ. ಹೌದು ಹೌದು.
ಅಕ್ಷಯ್ ಗೊತ್ತದಲ್ಲ ನಿನಗೆ, ಮುಮ್ಮ್ಯಾಳ ಹಾಡೋ ಮುಂದ ಹೆಂಗ್ ಹೋಗ್ಬೇಕಂತ ಕೇಳಿದ್ರೆ ಕಾಟೆ ಹೊಡಿ ಕುದುರೆ ಹೊಂಟ ಕ್ಲಿಯರ್ ಇರ್ಬೇಕು.
ಕಾಟೆ ಬಡಿ ಕುದುರೆ ಅಲ್ಲ. ಹೌದು.
ಕ್ಲಿಯರ್ ನಿಮ್ದು ಇಲ್ಲತ್ತಲ್ಲ, ನಿಮ್ದು ಹೆಂಗೈತೆ ಅಂತ ಕೇಳಿದ್ರೆ ಮುಂದೆ ಹಾಡೋ ಮುಂದೆ ಹಿಂದೆ ಹಾಡೋ ಮುಂದೆ ಕಾಟಾದಾಗ ಹೋಗ್ತಕ್ಕಂಥ ಟೀಮ್ ಯಾವ್ದಂತ ಕೇಳಿದ್ರೆ ಸಿಂದಗಿ ಭೂತಾಳಿ ಮಾಸ್ತರ್ ಮ್ಯಾಲ ಅಂತ ಕೈ ಎತ್ತಿ ಹೇಳ್ಬೇಕು ಸರ್. ಹಂಗದ ತುಂಬ ಬಹಳ ಚಂದ ಹಾಡ್ಲಿಕ್ಕತ್ತೀರಿ, ಎಲ್ಲಿ ಹೋಗುದಿಲ್ಲ. ಒಟ್ಟ ನಿಮ್ದು ರಾಗ ತಾಳದ ಬದ್ಧವಾಗಿದೆ, ಹೊತ್ತಿರ್ತಕ ಹಿಂಗ ಹೋಗ್ಬೇಕು. ಮುಂದಿನ ಸಂಧಿಗೆ ಮತ್ತೆ ಇದಕ್ಕೆ ತಾನ ಏರ್ ಹೋಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ. ನಿಮಗೇನು ಪ್ರೋತ್ಸಾಹ ಮಾಡ್ಬೇಕು, ನಮ್ಮ ಕೋಳಿಗುಡು ಗ್ರಾಮದವ್ರು ಎರಡೂ ಮೇಳನ್ನ ನಮ್ಮ ಕೋಳಿಗುಡಕ್ಕೆ ಬಂದ್ರೆ ಇಬ್ರು ನಮ್ಮ ಮಕ್ಕಳು, ಇಬ್ರು ಮಕ್ಕಳನ್ನ ಬೆಳೆಸ್ತಕ್ಕಂಥ ಕೆಲಸ ಕೋಳಿಗುಡು ಗ್ರಾಮದವ್ರು ಮಾಡ್ತಾರೆ. ಬಂಧುಗಳೇ, ಪ್ರಾರಂಭಿಸಬೇಕಂತ ತಮ್ಮಲ್ಲಿ ವಿನಂತಿ.
ಹೌದು ಹೌದು.